ಚೇಳೂರು ರಾಷ್ಟ್ರೀಯ ಹಬ್ಬಗಳ ಒಕ್ಕೂಟದ ವತಿಯಿಂದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ. ನೂತನವಾಗಿ ಘೋಷಣೆಯಾದ ಚೇಳೂರು ತಾಲೂಕಿನಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ರವರು ಧ್ವಜಾರೋಹಣ ಮಾಡುವ ಮೂಲಕ ಚೇಳೂರಿನ ಕೆಪಿಎಸ್ಸಿ ಶಾಲೆಯ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಚೇಳೂರಿನ ಎಲ್ಲ ಸರ್ಕಾರಿ ಹಾಗೂ ಖಾಸಗಿ ಶಾಲೆಯ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಪಟ್ಟಣದ ಪ್ರಮುಖ ರಾಜಬೀದಿಗಳಲ್ಲಿ ಜಾನಪದ ಗೀತೆ ಹಾಗೂ ಸಂಗೀತ ಕಲಾ ತಂಡಗಳಿಂದ ಹೆಜ್ಜೆ ಹಾಕಿದರು. ಇನ್ನು ಮಕ್ಕಳು ಜಾನಪದ ಗೀತೆಗಳು ಮತ್ತು ನೃತ್ಯವನ್ನು ಮಾಡುವ ಮೂಲಕ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ಮಕ್ಕಳಿಗೆ ಹಾಗೂ ತಾಲೂಕಿನ ಅನೇಕ ವಿಚಾರಗಳಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಕುಮಾರಿ ಶ್ವೇತಾ, ಗ್ರಾಮ ಪಂಚಾಯಿತಿ ಪಿಡಿಒ ವೆಂಕಟ ಚಲಪತಿ, ತಾಲೂಕು ಆಡಳಿತ ಸಿಬ್ಬಂದಿ, ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಶಾಲೆಯ ಶಿಕ್ಷಕರು, ಸಾರ್ವಜನಿಕರು, ಪೋಷಕರು ಹಾಜರಿದ್ದರು.
ಮಾನ್ಯ ಶಾಸಕರ ಧನ್ಯವಾದಗಳು. ಇನ್ನೂ ಸುಮಾರು ಜನ ವಿದ್ಯಾರ್ಥಿಗಳಿದ್ದಾರೆ. ಮತ್ತೆ ಸ್ಟೇಜಲ್ಲಿ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಈಗ ಮೊಟ್ಟ ಮೊದಲನಾಗಿ ಧ್ವಜವಂದನ ಕಾರ್ಯಕ್ರಮ ಕಿತ್ತೂರು ರಾಣಿ ಚೆನ್ನಮ್ಮ ವಿದ್ಯಾರ್ಥಿಗಳಿಂದ. ಕಿತ್ತೂರು ರಾಣಿ ಚೆನ್ನಮ್ಮ ವಿದ್ಯಾರ್ಥಿಗಳಾದ ಮೇಲೆ ಪ್ರಶಾಂತಿ ಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ತಾವೆಲ್ಲರೂ ಸಹ ಪಾಲ್ಗೊಳ್ಳಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ವಿದ್ಯಾರ್ಥಿಗಳು ಧ್ವಜವಂದನ ಕಾರ್ಯಕ್ರಮವನ್ನು ಸ್ವೀಕರಿಸಿ ಮುಂದೆ ಗೇಟ್ ಮುಂದೆ ಹೋಗಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ.
ಜನರ ಹೋರಾಟ, ಅವರ ಶ್ರಮಕ್ಕೆ ಆಗಸ್ಟ್ ಹದಿನೈದು ನಮಗೆ ಸ್ವಾತಂತ್ರ್ಯ ಬಂದಿತ್ತು. ಈ ಒಂದು ದಿನಾಚರಣೆ ನಮ್ಮ ಒಂದು ಜೀವನದಲ್ಲೇ ಮಹತ್ವದ ದಿನ ಅಂತ ನಾವು ನೆನೆಸ್ಕೋಬೇಕು. ಯಾಕಂದ್ರೆ ಒಂದು ಗುಲಾಮಗಿರಿಯಿಂದ ಇದ್ದು ಹೊರಗಡೆ ಬಂದ ದಿವಸ ಈ ದಿವಸ. ಎಷ್ಟೋ ವರ್ಷಗಳ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆವಾಗಿಂದ ಈಗಿನ ತನಕ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಹಬ್ಬವಾಗಿ ಇದನ್ನು ನಾವು ಆಚರಿಸ್ತಾ ಇದ್ದೀವಿ. ಇಂದಿನ ಯುವ ಜನತೆ ಈ ದೇಶವನ್ನು ಕಟ್ಟುವ ಬಗ್ಗೆ ಆಲೋಚನೆ ಮಾಡಬೇಕು. ಭ್ರಷ್ಟಾಚಾರ, ಅಸ್ಪೃಶ್ಯತೆ ಇವನ್ನು ನಿರ್ಮೂಲನೆ ಮಾಡುವಂತ ಶಬ್ದ ಕಟ್ಟಬೇಕು ತಾವು. ತಾವೆಲ್ಲ ಈ ದೇಶದ ಒಳ್ಳೆ ಪ್ರಜೆಗಳಾಗಬೇಕು ಅಂತ ನನ್ನ ಆಸೆ. ತಾವೆಲ್ಲರೂ ಈ ದೇಶದ ಅಭಿಮಾನಿಗಳಾಗಬೇಕು. ಯಾವುದೋ ಒಬ್ಬ ಹೀರೋ ಹೀರೋಯಿನ್ ಅಭಿಮಾನಿ ಆಗೋದಲ್ಲ, ಈ ಭಾರತ ದೇಶದ ಭಾರತಾಂಬೆಯ ಅಭಿಮಾನಿಯಾದಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಆ ಕೆಲಸ ತಾವೆಲ್ಲರೂ ಮಾಡಬೇಕು. ತಮ್ಮ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಒಳ್ಳೆ ಶಿಕ್ಷಣ ಪಡೆದು ಈ ದೇಶವನ್ನು ಮಾದರಿಯಾಗಿ ಕಟ್ಟಿ ನಿಮ್ಮ ಋಣವನ್ನು ತೀರಿಸಬೇಕು ಅಂತ ನಾನು ತಮಗೆ ವಿನಂತಿ ಮಾಡುತ್ತಾ, ನಮ್ಮೆಲ್ಲ ಮುಖಂಡರು ಈ ಒಂದು ದೇಶದ ಬಗ್ಗೆ ಆಲೋಚನೆ ಮಾಡಬೇಕು. ನಮ್ಮ ದೇಶ ಇನ್ನಷ್ಟು ಮುನ್ನಡೆಯುವ ಬಗ್ಗೆ ನಮ್ಮೆಲ್ಲರ ಶ್ರಮ ಇರಬೇಕು, ದಾನ ಇರಬೇಕು, ಇವೆಲ್ಲ ತಾವು ಮಾಡಬೇಕು ಅಂತ ನಮ್ಮ ಎಲ್ಲ ನಮ್ಮ ಇಲ್ಲಿರುವಂತಹ ಕಾರ್ಯಕರ್ತರಿಗೂ ಸಾರ್ವಜನಿಕರಿಗೂ ನಾನು ವಿನಂತಿಸುತ್ತಾ, ಈ ಸಲ ಮೊದಲನೇದಾಗಿ ನಾನು ಈ ಒಂದು ಚೇಳೂರು ತಾಲೂಕಿನಲ್ಲಿ ನಮ್ಮ ಹೊಸದಾಗಿ ಬಂದಿರುವಂತ ತಹಸೀಲ್ದಾರ್ ಶ್ವೇತಾ ಅವರು, ಇಲ್ಲ ಸರ್ ಚೇಳೂರು ತಾವು ಬರಲೇಬೇಕು, ಫ್ಲಾಗ್ ಹಾಸ್ಟ್ ಮಾಡಬೇಕು ಅಂದಿದ್ದಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರ ಬಾಗೇಪಲ್ಲಿಯಲ್ಲಿ ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಇಲ್ಲಿ ಬಂದಿದ್ದೀನಿ. ಇವತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಧ್ವಜಾರೋಹಣ ಮಾಡೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಹಾಗೆ ಒಂದು ಮಾತು, ನನಗಂತೂ ಚೇಳೂರು ಇರಲಿ, ಬಾಗೇಪಲ್ಲಿ ಇರಲಿ, ಗುಡಿಬಂಡೆ ಇರಲಿ, ಇದೆಲ್ಲರ ಬಗ್ಗೆ ಅಭಿಮಾನನೂ ಇದೆ. ಈ ಭಾಗವನ್ನು ಡೆವಲಪ್ ಮಾಡಬೇಕು ಅಂತ ಆಸೆನೂ ನನಗಿದೆ. ಆದ್ರೆ ಕೆಲವರಿಗೆ ಯಾಕೋ ಈ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬರುವುದು ವಿನಾಕಾರಣ ಯಾವುದೋ ಒಂದು ಪ್ರತಿಭಟನೆ ಮಾಡೋದು, ಯಾವುದೋ ಒಂದು ಬಂದ್ ಮಾಡಿಸೋದು ನಿಮ್ಮ ಚಾಲಿ ಆಗಿದೆ ಈ ನಡುವೆ. ನಾನು ವಿನಂತಿ ಮಾಡ್ತೀನಿ, ತಹಸೀಲ್ದಾರ್ ಆಲ್ರೆಡಿ ಸೂಚನೆ ನೀಡಿದ್ದೀನಿ, ಚೇಳೂರಲ್ಲೇ ಒಂದು ಒಳ್ಳೆ ಜಾಗ ಇಪ್ಪತ್ತು ಇಪ್ಪತ್ತೈದು ಎಕರೆ ಸಿಕ್ಕಿದ್ರೆ ಆಡಳಿತ ಕಚೇರಿ ಇಲ್ಲೇ ಮಾಡಬೇಕು ಅಂತ ತಹಸೀಲ್ದಾರ್ ನಾನು ಸೂಚನೆ ಕೊಟ್ಟಿದ್ದೀನಿ. ನಾನು ಮೊನ್ನೆ ನಮ್ಮ ಸಂಸದರಂತ ಸುಧಾಕರ್ ಅವರು ಬಂದಿದ್ದಾರೆ, ಸಂತೋಷ. ನಾನು ಸುಧಾಕರ್ ಅವರಿಗೆ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ, ತಾವು ಬನ್ನಿ, ನೀವು ನನ್ನಂತ ಜನಪ್ರತಿನಿಧಿನೇ, ಬಂದು ಜಾಗ ತೋರಿಸಿ, ಇಲ್ಲೇ ಮಾಡೋಣ. ಅದನ್ನು ಬಿಟ್ಟು ಡ್ರಾಮಾ ಮಾಡುವಂತ ಕೆಲಸ ಬೇಡ. ನೀವು ನೀವು ನಿಮ್ಮ ಬಟ್ಟೆಗಳು ಸೇರಿ ಇಲ್ಲಿ ಡ್ರಾಮಾ ಆಡಿದ್ರೆ ಅದಕ್ಕೆಲ್ಲ ಬೆದರೋ ಎಂ ಎಲ್ ಎ ನಾನಲ್ಲ. ಯಾಕಂದ್ರೆ ನನಗೆ ಈ ಚೇಳೂರು ಕ್ಷೇತ್ರ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋ ಬಗ್ಗೆ ನನಗೆ ಗೊತ್ತಿದೆ. ನಾನೇನ್ ನಿಮ್ ತರ ಹೈಟೆಕ್.